ಡಾಕ್ಟರ್ ದೀಪಕ್ ಗುರುಜಿ ಮಾಡುವ ಪ್ರಣಾಮಗಳು. ಇವಾಗ ಏನ್ ರಿಚುವಲ್ ಸೀರೀಸ್ ಮಾಡ್ತೇವೆ, ತುಂಬಾನೇ ಅದ್ಭುತವಾಗಿ ಬರ್ತಾ ಇದೆ ಅಂತ ಪ್ರತಿಯೊಬ್ರು ಕೂಡ ಕರೆ ಮಾಡಿ ತಿಳಿಸಿದ್ರ, ಪ್ರತಿಯೊಬ್ರು ಕೂಡ ಶೇರ್ ಕೂಡ ಮಾಡ್ತಿರೋ, ಯಾರ್ಯಾರು ಶೇರ್ ಮಾಡಿದಿರಾ ಪ್ರತಿಯೊಬ್ರು ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರ್ಯಾರು ಯೂಸ್ ಮಾಡಿ ಅದರ ಬೆನಿಫಿಟ್ನ ಪಡ್ಕೊಂಡಿದ್ರೆ ಎಲ್ಲರಿಗೂ ಕೂಡ ಖುಷಿ ಅನ್ಸುತ್ತೆ ನನಗೆ. ಸಿ, ನಾವು ಯಾವುದೇ ಸೀರೀಸ್ನ ತಂದರೂ ಕೂಡ ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದು ನಂಗೆ ತುಂಬಾನೇ ಖುಷಿ ಆಗುತ್ತೆ. ಸೊ ಇವತ್ತು ತಂದಿರೋವಂಥ ಎಪಿಸೋಡ್ ಕೂಡ ಕೂಡ ತುಂಬಾನೇ ಅದ್ಭುತವಾಗಿದೆ. ಯಾಕಂದ್ರೆ ತುಂಬಾ ಜನರು ನನ್ನ ಹತ್ರ ಏನ್ ಬರ್ತಾರಲ್ಲ, ಸ್ಕ್ಯಾನಿಂಗ್ ಮಾಡಿಸ್ಕೊಳಕ್ ಬರ್ತಾರೆ, ಅವರ ಆರಾ ಅಥವಾ ಎನರ್ಜಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕೆ ಬರ್ತೀನಿ. ನೋಡ್ತಿರೋದು ಪಾಸಿಟಿವ್ ಎನರ್ಜಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇರುತ್ತೆ. ಬಟ್ ಈ ದೃಷ್ಟಿ ದೋಷ ಏನಿದೆಯಲ್ಲ, ಅದು ಏನ್ ನಜರ್ ದೋಷ ಅಂತ ಏನ್ ಕರಿತೀವಿ, ಅದು ಎಂಬತ್ತು ಪರ್ಸೆಂಟ್ ಇರ್ತದೆ. ನಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇವ್ರ ಪಾಸಿಟಿವ್ ಎನರ್ಜಿನೇ ಹತ್ತು ಪರ್ಸೆಂಟ್ ಇದೆ, ನೆಗೆಟಿವ್ ಏನೋ ಆ ನಜರ್ ದೋಷ ಜನರ ಕಣ್ಣು ನೋಡಿದ್ರೆ ಎಂಬತ್ತು ಪರ್ಸೆಂಟ್ ತೋರ್ಸುತ್ತೆ. ಸೊ ಏನಪ್ಪಾ ಇದ್ರು ಇಷ್ಟು ಮಟ್ಟಿಗೆ ಜನರ ಕಣ್ಣು ಇದು ಕಾಡುತ್ತಾ ಅಂತ ಅಂದ್ರೆ, ತುಂಬಾ ಜನರು ಏನು ಅಂದ್ರೆ ಅವ್ರ ಹತ್ರ ಏನಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇವ್ರು ಏನ್ ಅನ್ಕೊಳ್ತಾರೆ ಅಂದ್ರೆ ಅವ್ರಿಗೇನ್ ಕಮ್ಮಿ, ಅವ್ರಿಗೆ ಸಖತ್ ಖುಷಿಯಾಗಿದ್ದಾನೆ, ಜನ ಅವ್ರಿಗಿನ್ನ ಬೇರೆಯವ್ರು ತುಂಬಾ ಖುಷಿಯಾಗಿದ್ದಾರೆ ಅಂತಾನೆ ಭಾವನೆ ಅವ್ರಿಗೆ. ನಾನ್ ಚೆನ್ನಾಗಿಲ್ಲ, ಅವ್ನ್ ತುಂಬಾ ಚೆನ್ನಾಗಿದ್ದಾನೆ ಅಂತಾನೆ ಫೀಲಿಂಗ್, ಅವ್ರ ಬಂಡವಾಳ ಅವ್ರಿಗೆ ಗೊತ್ತಿರುತ್ತೆ. ಸೊ ಇದೇ ರೀತಿ ಪ್ರತಿಯೊಬ್ರು ಕೂಡ ಈ ತರ ಅನ್ಕೊಂಡ್ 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 ಏನಾಗಿರುತ್ತೆ, ಆ ನೆಗೆಟಿವಿಟಿ, ಆ ಕಣ್ ದೃಷ್ಟಿ ಅನ್ನೋದೇನಿದೆ ತುಂಬಾ ಬೆಟ್ಟದ ತರ ಆಗ್ಬಿಟ್ಟಿರುತ್ತೆ. ಸೊ ಈ ರೀತಿ ಕಣ್ ದೃಷ್ಟಿಯಿಂದ ಯಾವ ರೀತಿ ತುಂಬಾನೇ ಸಿಂಪಲ್ ಮೆಥಡ್ಸ್ ಇಂದ ಯಾವ ರೀತಿ ಪರಿಹಾರವನ್ನ ಮಾಡ್ಕೊಳ್ಳುವಂಥದ್ದು, ಯಾವ ರೀತಿ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದು, ಸೊ ಯಾವ್ದನ್ನ ಮಾಡೋದ್ರಿಂದ ನಮ್ಮನ್ನ ಆ ಪ್ರೊಟೆಕ್ಷನ್ ನ ಮಾಡ್ಕೊಳ್ಳುವಂಥದ್ದು. ಬನ್ನಿ ಸ್ನೇಹಿತರೆ, ಇದೊಂದು ಸಿಂಪಲ್ ಮೆಥಡ್ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ಬೇಕು ಅಂತ. ಯಾವ ರೀತಿ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಯಾವ ರೀತಿ ಪ್ರೊಟೆಕ್ಷನ್ ಆಗಿರ್ತೀವಿ, ಪ್ರೊಟೆಕ್ಟೆಡ್ ಆಗಿರ್ತೀವಿ, ಸೇಫ್ ಆಗಿರ್ತೀವಿ. ಈ ತರ ಯಾವುದೇ ಕಣ್ದೃಷ್ಟಿಯಿಂದ ನಮ್ಮನ್ನ ನಾವು ಯಾವ ರೀತಿ ಕಾಪಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈ ಮೊದ್ಲಿಗೆ ಇದಕ್ ಬೇಕಾಗುವಂಥದ್ದು ಒಂದು ನಿಂಬೆಹಣ್ಣ ತಗೊಬೇಕಾಗ್ತದೆ. ಆಮೇಲೆ ಲವಂಗ, ಅದಕ್ಕೆ ಎಡ್ ತಲೆ ಇರ್ಬೇಕು, ಟೋಪಿ ಇರ್ಬೇಕು ಇದು. ಆ ಮತ್ತೆ ಒಂದು ಬಟ್ಲನ್ನ ತಗೊಳ್ಳಿ, ಮತ್ತೆ ಒಂದು ಚಾಕು ತಗೊಳ್ಳಿ, ಉಪ್ಪನ್ನ ತಗೊಳ್ಳಿ. ಸಿ ಮೊದ್ಲಿಗೆ ಈ ನಿಂಬೆಹಣ್ಣು ಏನಿದೆಯಲ್ಲ, ಯಾರು ಮುಟ್ಟಿ ಬಂದಿರುತ್ತೆ, ಹಾಗಾಗಿ ಅದನ್ನ ನೀಟಾಗಿ ತೊಳ್ಕೊಂಡು ಆಮೇಲೆ ನಿಮ್ಮ ಕೈಯಾರೆ ಈ ನಿಮ್ಮ ಎನರ್ಜಿನ ಇದಕ್ಕೆ ಪಾಸ್ ಮಾಡ್ಬೇಕಾಗ್ತದೆ. ಸೊ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಎನರ್ಜಿ ಇದಕ್ಕೆ ಪಾಸ್ ಆಗ್ತದೆ. ಸೊ ನಿಮ್ಮ ಏನ್ ಇದ್ ದೃಷ್ಟಿ ಇದೆಯಲ್ಲ ಅದೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಆಗ್ತದೆ. ಸೊ ಈ ರೀತಿ ನಿಂಬೆಹಣ್ಣನ್ನ ನೀವು ಫೀಲ್ ಮಾಡ್ಕೊಬೇಕು. ನಿಮ್ಮ ಫಿಂಗರ್ ಟಿಪ್ಸ್ ಅಲ್ಲಿ ಫೀಲ್ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸಿ ಈ ನಿಂಬೆಹಣ್ಣನ್ನ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿ ಅರ್ಧ ಭಾಗದಲ್ಲಿ ಕುಯ್ಕೊಬೇಕಾಗ್ತದೆ. ಸೆಂಟ್ರ್ ಭಾಗಕ್ಕೆ ಕುಯ್ಕೊಳ್ಳಿ, ನೀವು ಟೂ ಆಫ್ ಮಾಡ್ಕೊಳ್ಳಿ. ಸಿ ಈ ಇದನ್ನ ಈ ರೀತಿ ಮಾಡ್ಕೊಳ್ಳಿ ನೀವು. ಸಿ ನಮ್ಗೆ ನಿಂಬೆಹಣ್ಣು ಅಂತ ಬಂದ್ಬಿಟ್ಟು ಒಂದು ರಿಫ್ರೆಶಿಂಗ್, ಎನರ್ಜೆಟಿಕ್.
ತುಂಬಾನೇ ಒಂದು ಎನರ್ಜಿನ ಕೊಡುತ್ತೆ ಇದು. ಸೊ ಇದೇ ರೀತಿ ನೀವು ಕಟ್ ಮಾಡ್ಕೊಬೇಕು. ಇದನ್ನ ನೋಡೋದಾದ್ರೆ ನೀವು ಇದು ಒಂದು ಸೂರ್ಯಾಕಾರದಲ್ಲಿದೆ, ಎರಡು ಸೂರ್ಯಾಕಾರದಲ್ಲಿದೆ ನೋಡಿ. ಸೊ ಯಾವ ರೀತಿ ರೌಂಡ್ ಚಕ್ರ ತರ ಇದೆ. ಸೊ ಈ ರೀತಿ ಆ ಆ ಶಕ್ತಿನ ಬಿಂಬಿಸುತ್ತೆ ಇದು, ಆ ರಿಫ್ರೆಶಿಂಗ್ ಎನರ್ಜಿನ ಬಿಂಬಿಸುತ್ತೆ ಇದು. ಸೊ ಹಾಗಾಗಿ ಈ ರೀತಿನ ಎರಡು ಹೋಳ್ನ ಮಾಡ್ಕೊಳ್ಳಿ. ಇದನ್ನ ಬರೀ ನಮಗ್ ಬೇಕಾಗಿರುವಂತದ್ದು ಬರೀ ಅರ್ಧ ಹೋಳು ಮಾತ್ರ. ಇನ್ನು ಅರ್ಧ ಹೋಳನ್ನ ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಮೈಗೆ ಇದನ್ನ ಈ ತರ ಉಜ್ಕೊಳ್ಳೋದ್ರಿಂದ ನಿಮ್ಮ ಮೈಯಲ್ಲಿರುವಂತ ನೆಗೆಟಿವ್ ಎನರ್ಜೀಸ್ನ ಕ್ಲೀನ್ ಮಾಡುತ್ತೆ. ಸೊ ಅದನ್ನ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ನೀವು ಇದನ್ನ ಬೇರೆ ಯಾವ್ದಕ್ಕಾದ್ರೂ ಉಪಯೋಗಿಸ್ಕೊಬೋದು ಸ್ನೇಹಿತರೆ. ನಾವ್ ಏನ್ ಇದನ್ನ ಅರ್ಧ ಹೋಳನ್ನ ತಗೊಂಡಿದ್ವಿ, ಈ ಅರ್ಧ ಹೋಳಿಗೆ ಏನ್ ಮಾಡ್ಬೇಕಾದ್ರೆ ನೀವು ಈ ನಾವು ಯಾವ್ದು ಲವಂಗಗಳನ್ನ ತಗೊಂಡಿದ್ವಿ ಅಲ್ಲ, ಇದನ್ನ ನಾಲ್ಕು ದಿಕ್ಕಿಗೆ, ಅಂದ್ರೆ ಇದು ನಾರ್ತ್ ಅಂತ ಅನ್ಕೊಂಡು ಇದನ್ನ ಚುಚ್ಬೇಕಾಗ್ತದೆ. ಅದೇ ರೀತಿ ಇದನ್ನ ಸೌತ್ ಅನ್ಕೊಳ್ಳಿ, ದಕ್ಷಿಣ ಅಂತ ಅನ್ಕೊಳ್ಳಿ, ಮತ್ತೆ ಇದು ಪಶ್ಚಿಮ ಅನ್ಕೊಳ್ಳಿ, ಇದನ್ನ ಪೂರ್ವ ಅಂತ ಅನ್ಕೊಳ್ಳಿ. ಸೊ ಈ ರೀತಿ ನಾವು ನಾಲ್ಕು ಮೂಲೆಯಿಂದ ನಾವು ನಾವು ಪ್ರೊಟೆಕ್ಷನ್ ಮಾಡ್ಕೊಂಡಿದೀವಿ ಅಂತ ಫೀಲ್ ಮಾಡ್ಕೊಬೇಕು. ಅಂದ್ರೆ ಸೊ ಈ ರೀತಿ ಮಾಡ್ಕೊಂಡಿರೋದ್ರಿಂದ ನಾಲ್ಕು ಮೂಲೆಯಿಂದ ನಾವು ಪ್ರೊಟೆಕ್ಷನ್ ಆಗಿದ್ದೀವಿ, ನಮ್ಗೆ ಯಾವುದೇ ಕಾರಣಕ್ಕೂ ನೆಗೆಟಿವಿಟಿ ನಮ್ಮ ಹತ್ರನೂ ಕೂಡ ಬರೋದಿಲ್ಲ. ಸೊ ಈ ರೀತಿ ಭಾವನೆಯಿಂದ ಈ ರೀತಿ ಮಾಡ್ಕೊಬೇಕಾಗ್ತದೆ. ಸೊ ಈ ರೀತಿ ಮಾಡಿ ಈ ರೀತಿ ಇಟ್ಬಿಟ್ಟು ನಾವು ಅವಾಗ್ಲೇ ಉಪ್ಪನ್ನ ತಗೊಳಕ್ ಹೇಳಿದೆ. ಈ ರೀತಿ ಉಪ್ಪನ್ನ ತಗೊಂಡು ನೀವು ಇದು ಸುತ್ತಲೂ ಒಂದು ಸರ್ಕಲ್ನ ಹಾಕ್ಬೇಕಾಗತ್ತೆ, ಸುತ್ತಲೂ ಸರ್ಕಲ್ನ ಹಾಕ್ಬೇಕಾಗತ್ತೆ. ವೈಟ್ ಸಾಲ್ಟ್ ಆದ್ರು ತಗೊಬೋದು, ನೀವು ಡೆಡ್ ಸಿ ಸಾಲ್ಟ್ ಆದ್ರು ತಗೊಬೋದು, ಅಥವಾ ಬ್ಲ್ಯಾಕ್ ಸಾಲ್ಟ್ ಆದ್ರು ತಗೊಬೋದು. ತುಂಬಾ ಅದ್ಭುತವಾಗಿ ಕೆಲಸ ಮಾಡತ್ತೆ ಅಂತ ಹೇಳ್ತೀನಿ. ಇದನ್ನ ಮೇಲ್ ಬೀಳಿಸ್ಬಾರ್ದು, ಕಾರ್ನರ್ ಸರ್ಕಲ್ ಮಾಡ್ಬೇಕು. ಆ ಸಾಲ್ಟ್ ಇಂದ ಸರ್ಕಲ್ ಮಾಡೋದ್ರಿಂದ ತುಂಬಾನೇ ಅದ್ಭುತವಾಗಿ ಸೊ ಇದನ್ನ ಮಾಡೋದ್ರಿಂದ ಕಂಪ್ಲೀಟ್ ಆಗತ್ತೆ. ಸೊ ಈ ತರ ಮಾಡಿ ಏನ್ ಮಾಡ್ಬೇಕಾದ್ರೆ ನೀವು ಇದನ್ನ ಎಲ್ಲರೂ ಒಂದ್ ಸೆಂಟರ್ ಕಡೆ ಇಡ್ಬೇಕು, ಅಂದ್ರೆ ಮೂಲೆಯಲ್ಲಿ ಇಡಬಾರ್ದು. ನಮ್ಮ ಸುತ್ತಮುತ್ತಲು ಎಲ್ಲಾರು ಒಂದ್ ಕಡೆ, ನಾವು ಒಂದು ಕಿಚನ್ ಪ್ಲೇಸ್ ಅಲ್ಲೋ ಅಥವಾ ಹಾಲ್ ಪ್ಲೇಸ್ ಅಲ್ಲೋ ಎಲ್ಲಾರು ಒಂದ್ ಕಡೆ, ಮಕ್ಳು ಮುಟ್ಬಾರ್ದು ಇದನ್ನ, ಮತ್ತೆ ಯಾರು ಅದನ್ನ ಮುಟ್ಬಾರ್ದು, ಒಂದ್ ಕಡೆ ಕಾಣೋ ರೀತಿ ಇಡ್ಬೇಕು. ಇದನ್ನ ಯಾವಾಗ ಬಿಸಾಕ್ಬೇಕು ಅಂದ್ರೆ ನಾವು ಇದು ಕಂಪ್ಲೀಟ್ ಒಣಗೋಗುತ್ತೆ. ಯಾವಾಗ ಇದು ನಿಂಬೆಹಣ್ಣು ಕಂಪ್ಲೀಟ್ ಒಣಗೋಗುತ್ತೆ ಆವಾಗ ನೆಗೆಟಿವಿಟಿ ಕಂಪ್ಲೀಟ್ ಆಗಿ ಎಳ್ಕೊಂಡಿದೆ ಅಂತ ಅರ್ಥ. ಸೊ ಅದಾದ್ಮೇಲೆ ನೀವು ಇದನ್ನ ಕಸಕ್ಕೆ ಬಿಸಾಕ್ಬೇಕಾಗತ್ತೆ. ಸೊ ಈ ರೀತಿ ಮಾಡಿ ಏನ್ ಮಾಡಿದಿರಲ್ಲ, ಆ ನಿಂಬೆಹಣ್ಣು ಲವಂಗ ಸಮೇತವಾಗಿ ಕಸಕ್ಕೆ ಹಾಕ್ಬೇಕಾಗ್ತದೆ. ಸೊ ಈ ರೀತಿ ಮಾಡಿದಾಗ ಅದು ನಮ್ ದೃಷ್ಟಿ ಕಂಪ್ಲೀಟ್ ಆಗಿ ಹೋದಂಗಾಗತ್ತೆ. ಸೊ ಅಲ್ಲಿವರೆಗೂ ಯಾವುದೇ ರೀತಿ ಅದನ್ನ ಚೇಂಜ್ ಮಾಡೋಂಗಿಲ್ಲ, ಮುಟ್ಟೋಂಗಿಲ್ಲ. ಅದನ್ನ ಈ ರೀತಿ ಮಾಡಿ ಒಂದು ಮೂಲೆಯಲ್ಲಿ, ಕಾರ್ನರ್ ಅಲ್ಲಿ ಇಡಬಾರ್ದು, ಎಲ್ಲಾರು ಒಂದು ಸೆಂಟರ್ ಪ್ಲೇಸ್ ಅಲ್ಲಿ, ನಿಮ್ಮ ಹಾಲ್ ಎಲ್ಲಾರು ಇಡ್ಬೋದು ಅಥವಾ ನಿಮ್ಮ ಕಿಚನ್ ಪ್ಲೇಸ್ ಅಲ್ಲಿ ಎಲ್ಲಾರು ಒಂದ್ ಕಡೆ ಮಕ್ಳು ಮುಟ್ದಿರೋಂಥ ಜಾಗದಲ್ಲಿ ಇಟ್ಬಿಟ್ಟು ಇದು ಏನ್ ಆ ನೆಗೆಟಿವಿಟಿನೆಲ್ಲ, ಮನೇಲಿರುವಂತ ನೆಗೆಟಿವಿಟಿನ, ಮನೇಲಿರುವಂತ ನೆಗೆಟಿವ್ ದೋಷಗಳನ್ನ, ಆ ಕೆಟ್ಟ ಕಣ್ದೃಷ್ಟಿಗಳನ್ನ ಪ್ರತಿಯೊಂದನ್ನು ಕೂಡ ಅಟ್ರಾಕ್ಟ್ ಮಾಡ್ಕೊಂಡು ಅದು ಒಣಗ್ಬೇಕು. ಆ ಕಂಪ್ಲೀಟ್ ಆ ನಿಂಬೆಹಣ್ಣು ಒಣಗೋವರೆಗೂ ಕೂಡ ಬಿಟ್ಟು ಅದನ್ನ ಆಮೇಲೆ ಕಸಕ್ಕೆ ಬಿಸಾಕಿ. ಎಲ್ ಬಿಸಾಕ್ಬೇಕು ಗುರೂಜಿ, ಯಾವತ್ ಮಾಡ್ಬೇಕು, ಎಷ್ಟ್ ದಿವಸ ಮಾಡ್ಬೇಕು ಅಂತದೇನು ಇಲ್ಲ, ಅದು ಒಣಗೋವರೆಗೂ ಅದನ್ನ ಹಾಗೆ ಬಿಡಿ. ಅರ್ಧ ಹೋಳ್ ಮಾತ್ರ ನಮಗ್ ಬೇಕಾಗುತ್ತೆ. ಈ ನಾಲ್ಕು ಏನ್ ಲವಂಗನ ನಾವು ತುಮ್ ಚುಚ್ತೀವಲ್ಲ, ಇದು ನಾಲ್ಕು ಮೂಲೆಯಿಂದ ಯಾವುದೇ ದೃಷ್ಟಿ ಇರ್ಲಿ, ಯಾರೇ ದೃಷ್ಟಿ ಹಾಕಿರ್ಲಿ, ನಮ್ ನಾಲ್ಕು ಮೂಲೆಯಿಂದ ನಾವು ಪ್ರೊಟೆಕ್ಷನ್ ಆಗಿದ್ದೀವಿ. ನಾಲ್ಕು ದಿಕ್ಕುಗಳಿಂದ ಬರುವಂತ ದೋಷಗಳಿಂದ ಕೂಡ ನಮ್ಮ ದೃಷ್ಟಿ ದೋಷ ಪರಿಹಾರ ಆಗಿದೆ ಅನ್ಕೊಂಡು ಇದನ್ನ ಮಾಡ್ಬೇಕಾಗ್ತದೆ. ಸ್ನೇಹಿತರೆ, ಇವತ್ತು ನಾನು ತುಂಬಾನೇ ಚಿ- ಚಿಕ್ಕ ತಂತ್ರ, ಒಂದು ಸಿಂಪಲ್ ತಂತ್ರ ಮಾಡ್ಕೊಂಡು ಯಾವ ರೀತಿ ಆ ದೃಷ್ಟಿ ದೋಷದಿಂದ ನಮ್ಮ ಕುಟುಂಬವನ್ನ ಕಾಪಾಡ್ಕೊಬೋದು, ನಮ್ಮ ಫ್ಯಾಮಿಲಿನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದು. ಯಾಕಂದ್ರೆ ಕಣ್ ದೃಷ್ಟಿ ಅನ್ನೋದು ಬಹಳ ಕೆಟ್ಟದ್ದು. ಈ ಕಣ್ ದೃಷ್ಟಿಗೆ ಬೆಟ್ಟನೇ ಸಿಡಿಯುತ್ತೆ ಅಂತ ಹೇಳ್ತಾರೆ ಮನುಷ್ಯ ಯಾವ ಲೆಕ್ಕ. ಸೊ ಹಾಗಾಗಿ ಆ ಯಾವುದೇ ಕೆಟ್ಟ ಕಣ್ ದೃಷ್ಟಿಯಿಂದ ಕೂಡ ನಾವು ಪ್ರೊಟೆಕ್ಟೆಡ್ ಮಾಡ್ಕೊಬೇಕಾದ್ರೆ ಒಂದು ಸಿಂಪಲ್ ತಂತ್ರವನ್ನ ಹೇಳ್ಕೊಟ್ಟಿದ್ದೀನಿ. ಸಾಕಷ್ಟು ಜನರೊಂದಿಗೆ ಇದನ್ನು ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಕೂಡ ಎಲ್ಲಾ ಸಂಚಿಕೆ ತರ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಭಾವಿಸ್ಕೊಳ್ತೀನಿ. ಸಾಕಷ್ಟು ಜನರೊಂದಿಗೆ ಶೇರ್ ಮಾಡಿ. ವಂದನೆಗಳು.